ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಥೈರಾಯ್ಡ್ ಸಮಸ್ಯೆಗೆ ಏನಾದರೂ ಮಸಾಜ್ ಇದ್ರೆ ತಿಳಿಸಿ, ಸಿಂಪಲ್ ಆಗಿ ಏನಾದರೂ ನ್ಯಾಚುರಲ್ ಮೆಥಡ್ ಇದ್ರೆ ತಿಳಿಸಿ ಅಂತ ತುಂಬಾ ಜನ ತುಂಬಾ ದಿನದಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ರಿ. ಇವತ್ತಿನ ವಿಡಿಯೋದಲ್ಲಿ ಥೈರಾಯ್ಡ್ ಸಮಸ್ಯೆ ಇರೋರಿಗೆ ಸಿಂಪಲ್ ಎಕ್ಸಸೈಸ್ನ, ಸಿಂಪಲ್ ಮಸಾಜನ್ನ ತಿಳಿಸ್ತಾ ಇದ್ದೀನಿ. ಟ್ರೈ ಮಾಡಿ, ಇದರಿಂದ ನಿಮ್ಮ ಥೈರಾಯ್ಡ್ ಸಮಸ್ಯೆ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಥೈರಾಯ್ಡ್ ಸಮಸ್ಯೆಯಿಂದ ಏನೆಲ್ಲ ಸೈಡ್ ಎಫೆಕ್ಟ್ಸ್ ಉಂಟಾಗ್ತಿತ್ತೋ ಅದೆಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ನಿಮ್ಮ ಒಂದು ಆರೋಗ್ಯಕ್ಕೂ ಕೂಡ ಇದು ತುಂಬಾನೇ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ನೋಡೋದಕ್ಕೆ ತುಂಬಾ ಸಿಂಪಲ್ ಅನ್ಸ್ಬೋದು, ಬಟ್ ಒಳ್ಳೆ ರಿಸಲ್ಟ್ ಅಂತೂ ಸಿಗುತ್ತೆ. ಯಾರು ರೆಗ್ಯುಲರ್ ಆಗಿ ಸರಿಯಾಗಿ ಪ್ರಾಕ್ಟೀಸ್ ಮಾಡ್ತಾರೋ ಅವ್ರಿಗೆ ಮಾತ್ರ. ಹಾಗಿದ್ರೆ ಹೇಗೆ ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಲಿ ಯಾರಿಗಾದ್ರೂ ಥೈರಾಯ್ಡ್ ಸಮಸ್ಯೆ ಇದ್ರೆ ಅವರಿಗೆ ಶೇರ್ ಮಾಡಿ ಸ್ನೇಹಿತರೆ. ಈಗ ಮೊದಲನೇದಾಗಿ ನೀವು ನಿಮ್ಮ ಥೈರಾಯ್ಡ್ ಗ್ರಂಥಿಯನ್ನ ನಿಮ್ಮ ಈ ಎರಡು ಬೆರಳುಗಳಿಂದ ನೋಡಿ ಈ ಕೆಳಭಾಗವನ್ನ ಈ ರೀತಿ ಇಟ್ಕೊಳ್ಬೇಕು. ಈ ರೀತಿ ಸ್ವಲ್ಪ ಈ ರೀತಿ ಹೀಗೆ ಇಟ್ಕೋಬೇಕು. ತುಂಬಾ ಟೈಟ್ ಆಗೆಲ್ಲ ಇಟ್ಕೋಬಾರ್ದು, ಜಸ್ಟ್ ಹೀಗೆ ಆ ಭಾಗದಲ್ಲಿ ಹೀಗೆ ಇಟ್ಕೋಬೇಕು. ಈಗ ನೋಡಿ, ನಿಮ್ಮ ಕತ್ತನ್ನ ಎಷ್ಟು ಸಾಧ್ಯನೋ ಅಷ್ಟು ಹಿಂದಕ್ಕೆ ತಗೊಂಡೋಗ್ಬೇಕು. ನೋಡಿ ಹೀಗೆ ಕೈ ಮಾತ್ರ ಅಲ್ಲೇ ಇರಬೇಕು. ಮತ್ತೆ ವಾಪಸ್ down, up, down, up, down, up, down, up, down, up, down. ಈಗ ಸೈಡಿಗೆ ಸ್ವಲ್ಪನೇ ಸೈಡ್, ಕೈ ಬೆರಳುಗಳಲ್ಲಿ ಉಗುರುಗಳಿರಬಾರ್ದು. ಈ ರೀತಿ ಟೆನ್ ಟೆನ್ ಕೌಂಟ್ಸ್ ಅಲ್ಲಿ ನೀವು ಮಾಡ್ಕೊಳ್ಬೇಕು. ನಂತರ ಹೀಗೆ ಇಟ್ಕೋಬೇಕು. ನಿಮ್ಮ ಕತ್ತನ್ನ ರೊಟೇಟ್ ಮಾಡಬೇಕು. ನೋಡಿ ಹೀಗೆ, ಮತ್ತೆ reverse, reverse, clockwise, anti clock wise ಅಲ್ಲಿ ಟೆನ್ ಟೆನ್ ರೌಂಡ್ಸು ನೀವು ಇದನ್ನ ಪ್ರಾಕ್ಟೀಸ್ ಮಾಡಬೇಕು. ನಂತರ ನೋಡಿ ಹೀಗೆ ಇಟ್ಕೋಬೇಕು. ಮೂಗಿನಿಂದ ಉಸಿರು ತಗೋಬೇಕು, ಬಾಯಿಯಿಂದ ಹಾ ಅಂತ ಸೌಂಡ್ ಮಾಡ್ತಾ ಉಸಿರನ್ನ ಹೊರಗಡೆ ಹಾಕ್ಬೇಕು. ಹ ಹ ಹ ಹ ಹ. ಈ ರೀತಿ ಟೆನ್ ಕೌಂಟ್ಸ್ ಅಲ್ಲಿ ಟೆನ್ ರೌಂಡ್ಸ್ ಅಲ್ಲಿ ನೀವು ಈ ಎಕ್ಸಸೈಸ್ನ ಕೂಡ ಮಾಡ್ಕೊಳ್ಬೇಕು. ನಂತರ ಎರಡೂ ಕೈಗಳನ್ನ ರಬ್ ಮಾಡ್ಕೊಳ್ಳಿ. ರಬ್ ಮಾಡಿ ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡನ್ನ ನೀವು ಮಸಾಜ್ ಮಾಡ್ಕೋಬೇಕು. ನೋಡಿ ಹೀಗೆ.
ಈ ಸಿಂಪಲ್ ಎಕ್ಸಸೈಸ್ನ ನೀವು ದಿನಕ್ಕೆ ಎರಡು ಸಲ ಟ್ವೆಂಟಿ ಒನ್ ಡೇಸ್ ಮಾಡಿ ನೋಡಿ, ತುಂಬಾನೇ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಥೈರಾಯ್ಡ್ ಸಮಸ್ಯೆಯಿಂದ ಕೂದಲುದ್ರೋದು, ತುಂಬ ಕೋಪ ಬರುವಂಥದ್ದು, ತುಂಬ ಸ್ಟ್ರೆಸ್ ಆಗ್ತಿರುತ್ತೆ ಅವರಿಗೆ, ತುಂಬ ಟೆನ್ಷನ್ ಆಗ್ತಿರುತ್ತೆ, ಈ ರೀತಿ ತುಂಬ ಬಾಡಿ ಪೇನ್ ಇರುತ್ತೆ, ತುಂಬ ಜಾಸ್ತಿ ತೂಕ ಜಾಸ್ತಿ ಆಗ್ತಿರ್ತಾರೆ, ಇದೆಲ್ಲ ಆಗ್ತಿರುತ್ತೆ ಅಲ್ಲ, ಅದೆಲ್ಲವನ್ನ ಇದು ಕಡಿಮೆ ಮಾಡ್ತಾ ಬರುತ್ತೆ ಸ್ನೇಹಿತರೆ. ಥೈರಾಯ್ಡ್ ಇದೆ ಅಂತ, ಥೈರಾಯ್ಡ್ ಪ್ರಾಬ್ಲಮ್ ಇದೆ ಅಂತ ಯೋಚನೆ ಮಾಡೋದನ್ನ ಬಿಟ್ಟು ಈ ಸಿಂಪಲ್ ಆಗಿರೋ ಎಕ್ಸಸೈಸ್ನ ಟ್ರೈ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗತ್ತೆ ಸ್ನೇಹಿತರೆ. ಹಾಗೆ ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ. Thank you.